ಬೆಳಗಾವಿ ಮಹಾಂತೇಶ್ ನಗರದ ಯುವಕನ ಮೇಲೆ ಇಬ್ಬರು ಅಪರಿಚಿತರು ಗುಂಡಿನ ದಾಳಿ ನಡೆಸಿ ಪರಾರಿಯಾದ ಘಟನೆ ಬುಧವಾರ ರಾತ್ರಿ ನಡೆದಿದೆ. ಕೆಎಂಎಫ್ ಡೈರಿಯ ಬಳಿ ಟಿಳಕವಾಡಿಯ ನಿವಾಸಿ ಪ್ರಣೀತ್ ಕುಮಾರ್ ಎಂಬ ಯುವಕನ ಮೇಲೆ ಎರಡು ಸುತ್ತಿನ ಗುಂಡಿನ ದಾಳಿ ನಡೆಸಿದ ಅಪರಿಚಿತ ವ್ಯಕ್ತಿಗಳು ಪರಾರಿಯಾಗಿದ್ದಾರೆ.
ನನ್ನ ಕಸಿನ್ ಬ್ರದರ್ ಅಂತೇಳಿ ಪ್ರಣೀತ್, ಅವನ್ಗೆ ವೈಯಕ್ತಿಕ ವಿಷಯದಾಗ ಏನಾಯಿತು ನಮ್ಗೇನು ಗೊತ್ತಿಲ್ಲ ರೀ. ಬಟ್ ಅವ್ನು ಫೈರಿಂಗ್ ಮಾಡಿದಾರೆ. ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಬಂದಿದ್ದ 8:30 ಸುಮಾರು ಫೋನ್ ಮಾಡಿ ಹೇಳಿದರು, ಈ ಥರ ಹಿಂಗೆ ಹಿಂಗಾಗಿದೆ ಅಂತೇಳಿ. ನಮಗೊಬ್ಬ ಇಬ್ಬರು ಮಂದಿ ಮ್ಯಾಗ ಡೌಟ್ ಇದೆ. ಬಟ್ ಅವ್ರು ನಾವು ಸರ್ ಮುಂದೆ ಹೇಳಿದೇವಲ್ಲ ಎಕ್ಸ್ಪ್ಲೇನ್ ಮಾಡಿ. ಬಟ್ ಇನ್ನೂ ನಮ್ಗೆ ಅವ್ರ ಮ್ಯಾಗ ನಾವು ಕನ್ಫರ್ಮೇಷನ್ ಮಾಡಕ್ಕೆ ಬರಲ್ಲ, ಯಾಕಂದ್ರೆ ಪೇಷಂಟ್ ಒಳಗಿದಾನ. ಅವ್ನು ಹೇಳಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ ಸರ್.
ಅಲ್ಲಿಗೆ ಹೆಂಗೆ ಪರಿಸ್ಥಿತಿ ಹೆಂಗೆ ಸರ್ ಅದು?
ಏನು ಐತೆ ಸರ್, ಈಗ ನೋಡ್ಬೇಕು ಏನಾಗ್ತೈತೆ ಮುಂದಂತ.
ಎಲ್ಲೆಲ್ಲಿ ಫೈರಿಂಗ್ ಆಗೈತೆ ಸರ್?
ಒಂದು ತೊಡಿ ಒಂದು ಪೆಟ್ಟಾಗೈತೆ ರೀ, ಒಂದು ಕಣ್ಣಿನ ಸೈಡ್ ಹೋಗೈತಿ, ಮತ್ತು ಮುಖದ ಮೇಲೆ ಗನ್ಲೆ ಇದು ಮಾಡಿದ್ದಾರೆ, ಪುಷ್ ಮಾಡಿದ್ದಾರೆ.
ಅಲ್ಲ, ಹೆಂಗೆ ಎಲ್ಲಿ ಆತು ಸರ್ ಇದು?
ಇದು ಮಹಾಂತೇಶ್ ನಗರ KMF dairy ಹತ್ರ.
ಅಲ್ಲ, ಅವ್ರು ಅಲ್ಲಿ ನಿಂತ್ಕೊಂಡಿದ್ರ ಹೆಂಗೆ?
ಹಾಂ, ಊಟ ಮಾಡಕ್ಕಂತ ಹೇಳಿ ಹೋಗಿದ್ರು ಸರ್.
ಊಟಕ್ಕಂತ ರೀ?
ಊಟಕ್ಕಂತ ಹೇಳಿ ಹೋಗಿದ್ರು ಫ್ರೆಂಡ್ ಜೊತೆ.
ಹಾಂ.
ಸಡನ್ಲಿ ಒಮ್ಮೆ ಬಂದು ಅಟ್ಯಾಕ್ ಮಾಡಿ ಫೈರಿಂಗ್ ಮಾಡಕ್ಕೆ ಚಾಲು ಮಾಡಿದ್ರು.
ಅಲ್ಲ, ಎದ್ರ ಸಲುವಾಗಿ ಏನು ಏನು?
ಎತ್ರ ಸಲ ವೈಯಕ್ತಿಕ ವಿಷಯ ನಮ್ಗೆ ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಅಲ್ಲ, ಅವ್ರು ಏನು ಅನ್ನೋನ್ ಪರ್ಸನ್ನ ಪರಿಚಯದವ್ರ?
ಪರಿಚಯದವರು ಸರ್ ಅವರು.
ಹಾಂ.
ಅವ್ರು ಸರ್ ಮುಂದೆ ಹೆಸರೆಲ್ಲ ಹೇಳಿದ್ದೀವಿ, ಡಿಸ್ಕ್ಲೋಸ್ ಮಾಡಿದ್ದೀವಿ. ಬಟ್ ನಾವು ಅವ್ನ ಎದ್ಮೇಲೆ ಹೇಳ್ಬೇಕಲ್ಲ ಸರ್ ಅದ್ರ ಬಗ್ಗೆ.
ಅವ್ರು ಎಲ್ಲವ್ರು ಸರ್?
ಅವರು ಇಲ್ಲೇ ಮಹಾಂತೇಶ್ ನಗರದವರು.
ಇದು ಫೈರಿಂಗ್ ಆಗಿತ್ತು.
ಇವರು ನಮ್ಮ ಕಸಿನ್ ಬ್ರದರ್ದ ಇದು ತಿಳ್ಕೊಡಿ, ದ್ವಾರಕಾ ನಗರ್.
ಅವ್ರ ಹೆಸರೇನು ಸರ್? ಫೈರಿಂಗ್ ಮಾಡಿ ಫೈರಿಂಗ್ ಮಾಡ್ಯಾರಲ್ಲ, ಅವ್ರ ಹೆಸರು?
ಪ್ರಣೀತ್. ಏನು ಫೈರಿಂಗ್ ಯಾರು ಮಾಡಿದಾರೆ ಗೊತ್ತಿಲ್ಲ ಸರ್. ಆ ಹುಡುಗಿ ಜೊತೆ ಇಬ್ಬರು ಮಂದಿ ಬಂದಿದ್ರು. ಅವ್ರು ಯಾರು ನಮಗೇನು ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ.
ಅವ್ರಿಗೂ ಗೊತ್ತಿಲ್ಲ.
ಹಾಂ ಹಾಂ, ಯಾರು ಗೊತ್ತಿಲ್ಲ.
ಫೈರಿಂಗ್ ಮಾಡಿದವ್ರು ಯಾರು ಗೊತ್ತೇ ಇಲ್ಲ.
ಬಟ್ ಗೊತ್ತ ಅವ್ರ ಜೊತೆ ಬಂದವರು ಇಬ್ಬರು ಮಂದಿ ಇದ್ರು ಸರ್.
ಎಷ್ಟು ರೌಂಡ್ ಆಗ್ತದೆ?
2 ರೌಂಡ್ ಆಗಿದೆ. ಬುಲೆಟ್ಸ್ ಇದ್ದಾವೆ ನಮ್ಮ ಹತ್ರ. ಸರ್ಗೆಲ್ಲ ತೋರಿಸಿದ್ದೀವಿ. ಇನ್ನು ಮುಂದೆ ಮಾತಾಡ್ಬೇಕು ಸರ್.
ತಮ್ಮ ಹೆಸ್ರು ಹೇಳಿ.
ನನ್ನ ಹೆಸರು ಕಿರಣ್ ಅಂತೇಳಿ.
ಹಲೋ.
ಪ್ರಣೀತ್ನನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಭೇಟಿ ನೀಡಿದ್ರು. ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವಿನೋದ್ ಕೋಲ್ಕಾರ್, KNN Kannada, Belagavi.